ಪೆಟ್ರೋಲ್ ಬಂಕ್ ಸಿಬ್ಬಂದಿ ಕಾರ್ಗೆ ಪೆಟ್ರೋಲ್ ತುಂಬಿಸುವ ಬದಲು ಡೀಸೆಲ್ ತುಂಬಿಸಿದ ಪರಿಣಾಮ ಕಾರ್ ಇಂಜಿನ್ ಸಂಪೂರ್ಣ ಸೀಸ್ ಆಗಿ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಈ ಕಾರ್ನ ಮಾಲಕ ಜೀವನ್ ಶೆಟ್ಟಿ ಅವರು ಆಗಿರುವ ನಷ್ಟವನ್ನ ಕೋರಿ ಗ್ರಾಹಕ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸಿದಂತಹ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಘಟನೆ ನಡೆದ ದಿನದಂದು ದಾಖಲಾಗಿರುವ ಸಿಸಿ ಕ್ಯಾಮೆರಾದ ವಿಡಿಯೋ ನೀಡುವಂತೆ ಜೀವನ್ ಶೆಟ್ಟಿ ಅವರ ಪರ ವಕೀಲರು ಮನವಿಯನ್ನ ನೀಡಿದ್ದು, ಅಳಿಸಿ ಹೋಗಿದೆ ಎಂಬ ಉಡಾಫೆಯ ಉತ್ತರ ದೊರಕಿದೆ. ಪೆಟ್ರೋಲ್ ಬಂಕ್ನಲ್ಲಿ ಪ್ರತಿ 15 ದಿನಕ್ಕೊಮ್ಮೆ ಸಿಸಿ ಕ್ಯಾಮೆರಾ ಫೂಟೇಜ್ ಅಳಿಸಿ ಹಾಕಲಾಗುತ್ತದೆ ಎಂದು ಉತ್ತರಿಸಿದ್ದಾರೆ. ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿರುವ ಜೀವನ್ ಶೆಟ್ಟಿ ಅವರು, ಸಣ್ಣ ಅಂಗಡಿಯಲ್ಲೂ ಇರುವ ಸಿಸಿ ಕ್ಯಾಮೆರಾದಲ್ಲಿ 3 ತಿಂಗಳ ದಾಖಲೆ ಚಿತ್ರೀಕರಣ ಆಗುತ್ತದೆ. ಇಷ್ಟು ದೊಡ್ಡ ಪೆಟ್ರೋಲ್ ಬಂಕ್ನಲ್ಲಿ ಆಗುವುದಿಲ್ವೇ? ತಾನು ಕೇಸು ಹಾಕಿದ ನ್ಯಾಯಾಲಯದಲ್ಲಿ ಇವರ ವಕೀಲರು ಹೇಗೆ ಹೋರಾಡ್ತಾರೆ? ಸಿಸಿ ಕ್ಯಾಮೆರಾ ಚಿತ್ರೀಕರಣ ನ್ಯಾಯಾಲಯ ಕೇಳಿದ್ರೆ ಕೊಡಬೇಕಲ್ವೇ? ಅಧಿಕಾರಿಗಳಲ್ಲಿ ಕೇಳಿದ್ರೆ ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಿದ್ದಾರೆ ಎಂದು ಜೀವನ್ ಶೆಟ್ಟಿ ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಏನೇ ಇರಲಿ, ಈ ಪೆಟ್ರೋಲ್ ಬಂಕ್ ವಿರುದ್ಧ ನಷ್ಟ ಪರಿಹಾರ ಪಡೆಯಲು ಹೋರಾಟವನ್ನು ನಡೆಸ್ತೇನೆ ಅಂತ ಹೇಳಿದ್ದಾರೆ.
ಎಲ್ರಿಗೂ ನಮಸ್ತೆ. ಮಂಗಳೂರಿನ ಜನತೆಗೆ ನಾನು ಜೀವನ್ ಶೆಟ್ಟಿ. ಏಪ್ರಿಲ್ 5ನೇ ತಾರೀಕಿಗೆ ನಡೆದಂಥ ಘಟನೆ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾನು ಬಲ್ಮಠದ ಜ್ಯೂಸ್ ಜಂಕ್ಷನ್ ಎದುರಿರುವ HP petrol ಬಂಕಿಗೆ ಹೋಗಿ ಪೆಟ್ರೋಲ್ ಹಾಕಿ ಅಂತ ಹೇಳಿದ ತಕ್ಷಣ ಅವರು ಪೆಟ್ರೋಲ್ನ ಬದಲು ಡೀಸೆಲ್ ಹಾಕಿ ನಂದು ಕಾರ್ ಎಲ್ಲ ಎಂಜಿನ್ ಗಿಂಜಿನ್ ಎಲ್ಲ ಶಾರ್ಟ್ ಆಗಿ 2.5 ಲಕ್ಷ ಬಿಲ್ ಆಗ್ತದೆ ಅಂತ ನಾನು ಶೋರೂಮಲ್ಲಿ ಅವರಿಗೆ ತಿಳಿಸಿದ್ದೇನೆ. ಅವರು 30,000 ಕೊಟ್ಟಿದ್ದಾರೆ, ಓಕೆ, ನೋ ಪ್ರಾಬ್ಲಮ್. ಆನಂತರ ಅವರು ಅಮೌಂಟ್ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಆ್ಯಸ್ ಎ ಲೀಗಲಿ ಆಗಿ ಕನ್ಸ್ಯೂಮರ್ ಕೋರ್ಟಿಗೆ ಹಾಕಿದ್ದೇನೆ. ಇಲ್ಲಿ ಏನು ವಿಷಯ ನಡೀತು, ಈಗ ಏಪ್ರಿಲ್ 5ನೇ ತಾರೀಕಿನ ನಂತರ ಇವತ್ತಿಗೆ 40 ದಿವಸ ಆಯಿತು, 40-45 ದಿವಸ ಆಯಿತು. ಅದಕ್ಕೋಸ್ಕರ ಕನ್ಸ್ಯೂಮರ್ ಕೋರ್ಟಿಗೆ ಹಾಕಿದ ತಕ್ಷಣ ನಂದು ಅಡ್ವೊಕೇಟ್ ಅವರ ಪರವಾಗಿ ಮಾತಾಡಬೇಕಾದ್ರೆ ಅದು CCTV ಫೂಟೇಜ್ ಬೇಕಂತ ಹೇಳಿದರು. ಹಾಗಾಗಿ ಅಡ್ವೊಕೇಟ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರು, ಈಗ CCTV ಫೂಟೇಜ್ ಬೇಕಂತ ಹೇಳಿದಾಗ ಅದು 15 ದಿವಸಕ್ಕೆ CCTV ಫೂಟೇಜ್ ಡಿಲೀಟ್ ಆಗ್ತದೆ ಅಂತ ಹೇಳ್ತಾರೆ. ಯಾರು? HP petrol ಪಂಪ್ನ ಮ್ಯಾನೇಜರ್ ಹಾಗೂ ಸೆಕ್ರೆಟರಿ. ಒಂದು HP petrol pump, ಅಷ್ಟು ದೊಡ್ಡ ಕಂಪನಿದು ಪೆಟ್ರೋಲ್ ಪಂಪು, ಒಂದು CCTV ಫೂಟೇಜ್ 15 ದಿವಸಕ್ಕೆ ಡಿಲೀಟ್ ಆಗ್ತದಂತೆ. ಓಕೆ, ನಾನು ಆವತ್ತು ನಡೆದಂಥ ವಿಷಯ ಅವರಿಗೆ ತಿಳಿಸಿದಾಗ ನಾನು ಹೇಳಿದ್ದೇನೆ, ಕನ್ಸ್ಯೂಮರ್ ಕೋರ್ಟಿಗೆ ಹಾಕ್ತೇನೆ, ಯಾರಿಗೆ ಪಂಪಿನವ್ರ ಹತ್ರ ಹೇಳಿದ್ದೇನೆ, HP petrol pump ಇದು ಪ್ರೆಸಿಡೆಂಟ್ ಹತ್ರನೂ ಹೇಳಿದ್ದೇನೆ, ಸೆಕ್ರೆಟರಿ ಹತ್ರ ಹೇಳಿದ್ದೇನೆ, ಮ್ಯಾನೇಜರ್ ಹತ್ರನೂ ಹೇಳಿದ್ದೇನೆ. ಇಲ್ಲಿ ಏನಾಯಿತು, ನಾನೊಂದು ಕೇಸ್ ಹಾಕ್ತೇನೆ ಅಂತ ಹೇಳಿದ ಮೇಲೆ ಅದು 15 ದಿವಸಕ್ಕೆ ಡಿಲೀಟ್ ಆಗುದಿಲ್ಲ ಯಾವುದೇ ಕಾರಣಕ್ಕೂ. ಅಷ್ಟು ದೊಡ್ಡ ಪೆಟ್ರೋಲ್ ಪಂಪಲ್ಲಿ 15 ದಿವಸಕ್ಕೆ ಡಿಲೀಟ್ ಆಗುವಂಥ ವಿಡಿಯೋ CCTV ಫೂಟೇಜ್ DVR ಯಾವುದು ಇರುವುದಿಲ್ಲ. ಇದು ವರ್ಷಗಟ್ಟಲೆ ಸೇವ್ ಆಗ್ತದೆ. ನಾನು ಕೇಸ್ ಹಾಕ್ತೇನೆ ಅಂತ ಹೇಳಿದ ಮೇಲೂ ಕೂಡ 15 ದಿವಸಕ್ಕೆ CCTV ಫುಟೇಜನ್ನು ಡಿಲೀಟ್ ಮಾಡಿದ್ದಾರೆ. ಇದು ಸಾರ್ವಜನಿಕರು ನೀವೆಲ್ಲ ತಿಳ್ಕೊಳ್ಬೇಕಂತ ವಿಷಯ ಏನಂದರೆ, ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಿಮಗೆ ಗೊತ್ತಾಗ್ತದೆ. ಅವರು ಪ್ರಾಮಾಣಿಕತೆಯಾಗಿ ಇರುವುದಾದರೆ, ಸಪೋಸ್ ಅವರು ಪೆಟ್ರೋಲ್ ಬದಲು ಡೀಸೆಲ್ ಹಾಕಿದ್ದು ಅವರದೇ ಸರಿ ಅಂತ ಆದರೆ, ಅವರು CCTV ಫುಟೇಜ್ ಯಾಕೆ 15 ದಿವಸಕ್ಕೆ ಡಿಲೀಟ್ ಆಗ್ತದೆ ಅಂತ ಹೇಳ್ತಾರೆ? ಈಗ ನಾನು ಕೇಸ್ ಹಾಕ್ತೇನೆ ಹೇಳಿದ ಮೇಲೆ ಆ CCTV ಫುಟೇಜ್ DVR ಅಲ್ಲಿ 15 ದಿವಸಕ್ಕೆ ಸೇವ್ ಆಗೋದಾದ್ರೆ ಅವರ ವಿಡಿಯೋವನ್ನು ಸೇವ್ ಮಾಡಿ ಇಡಬೇಕಾಗ್ತಿತ್ತು. ಅವರ ಪರವಾಗಿ ಅವರಿಗೆ ಕೋರ್ಟ್ಗೆ ಸಬ್ಮಿಟ್ ಮಾಡಲಿಕ್ಕೆ ಇರ್ತದಲ್ಲ. ಈಗ ನನ್ನ ಅಡ್ವೊಕೇಟ್ ಕೇಳಿ, ನಾನು ಕೇಳಿ, ನನಗೆ ಕೊಡೋದಿಲ್ಲ ಅಂದರೆ ನೋ ಪ್ರಾಬ್ಲಮ್. ಅವರಿಗೆ ನಾಳೆ ಫೈಟ್ ಮಾಡೋದಾದ್ರೆ CCTV ಫುಟೇಜ್ ಬೇಕಲ್ಲ. ಅವರನ್ನು ನಾವು ಕೇಳುವಾಗ, ಅಡ್ವೊಕೇಟ್ ಕೇಳುವಾಗ CCTV ಫುಟೇಜೇ ಡಿಲೀಟ್ ಆಗಿದೆ 15 ದಿವಸ ಕೇಳ್ತಾರೆ. ನೋಡಿ, ಅಲ್ಲಿ ಪ್ರೆಸಿಡೆಂಟ್ ಹತ್ರ, HP petrol ಪಂಪಿದ್ದು ಪ್ರೆಸಿಡೆಂಟ್ ಹತ್ರ ಹೋಗಿ ಮಾತಾಡಿದಾಗ ಅವರು ಹೇಳ್ತಾರೆ, ನನಗೂ ಅದಕ್ಕೆ ಸಂಬಂಧ ಇಲ್ಲ, ಎಲ್ಲ ನೋಡ್ಕೊಳ್ಳೋದು ಮ್ಯಾನೇಜರ್ ಅಂತ ಹೇಳ್ತಾರೆ. ಕ್ರಾಸ್ತ ಅನ್ನೋ ಮ್ಯಾನೇಜರ್ ಇದ್ದಾರೆ.
ಮತ್ತು ಸೆಕ್ರೆಟರಿ ಪ್ರಮೋದ್ ಅಂತ ಇದ್ದಾರೆ. ಅವರ ಹತ್ರ ಹೋಗಿ ಮಾತಾಡುವಾಗ ಅವರು ಹೇಳ್ತಾರೆ, ನಾವು ಕಮ್ಮಿ ಸಂಬಳಕ್ಕೆ ದುಡಿಯುವಂಥ ವ್ಯಕ್ತಿಗಳು, ನಮಗೆ ಇದಕ್ಕೆ ಸಂಬಂಧ ಇಲ್ಲ, ನಾವು ಕೆಲಸಕ್ಕೆ ದುಡಿಯುವಂಥ ವ್ಯಕ್ತಿಗಳು, ನಮಗೆ ಇದಕ್ಕೆ ಏನು ಆಗುದಿಲ್ಲ, ನೀವು ಪ್ರೆಸಿಡೆಂಟ್ ಹತ್ರ ಹೋಗಿ ಮಾತಾಡಿ ಅಂತ ಹೇಳ್ತಾರೆ. ಪ್ರೆಸಿಡೆಂಟ್ ಹತ್ರ ಹೋಗಿ ಮಾತಾಡುವಾಗ ಮ್ಯಾನೇಜರ್ಗೆ ಹಾಕ್ತಾರೆ, ಮ್ಯಾನೇಜರ್ ಹತ್ರ ಹೋಗಿ ಮಾತಾಡುವಾಗ ಪ್ರೆಸಿಡೆಂಟಿಗೆ ಹಾಕ್ತಾರೆ. ಇಲ್ಲಿ ನೋಡಿ, ಮಂಗಳೂರಿನ ಜನತೆ ಎಲ್ಲರೂ ತಿಳ್ಕೊಳ್ಬೇಕಂತಂದು ವಿಷಯ ಇನ್ನೊಂದು ಹೇಳ್ತೇನೆ ನಾನು. ನಾನು ಅಲ್ಲಿ ಪೆಟ್ರೋಲ್ ಹಾಕ್ಲಿಕ್ಕೆ ಹೋದ ದಿವಸ ಏಪ್ರಿಲ್ 5ನೇ ತಾರೀಕು 12 ಗಂಟೆ 4 ನಿಮಿಷಕ್ಕೆ ಒಬ್ಬರು ಲೇಡಿ ನನಗೆ ಪೆಟ್ರೋಲ್ ಹಾಕಿತ್ತು. ಕಮ್ಮಿ ಸಂಬಳಕ್ಕೆ ಗೊತ್ತಿಲ್ಲದವರನ್ನು ಲೇಡಿಯನ್ನು ಇಟ್ಕೊಂಡಿದ್ದಾರೆ. ಈವಾಗ ಕೂಡ ಅಲ್ಲಿ ಪೆಟ್ರೋಲ್ ಪಂಪಿಗೆ ನೀವು ಹೋಗಿ ನೋಡಿ, ಅದೇ ಲೇಡಿ ಅಲ್ಲಿ ಪೆಟ್ರೋಲ್ ಬದಲು ಡೀಸೆಲ್ ಹಾಕ್ತಾರೆ, ಡೀಸೆಲ್ ಬದಲು ಪೆಟ್ರೋಲ್ ಹಾಕ್ತಾರೆ ಅಂತ ಗೊತ್ತಿಲ್ಲ. ಅವರು ಆ ದಿವಸ ಹೇಳಿದ್ದಾರೆ, ನಾನು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ತೇನೆ, ಕೆಲಸ ಲೇಡಿ ಹತ್ರ, ಕೆಲವು ಲೇಡಿ ಹತ್ರ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ತೇನೆ ಅಂತ ಹೇಳಿದರು. ಅವರು ಆ್ಯಕ್ಷನ್ನು ತಗೊಳ್ಳಿಲ್ಲ, ಏನು ತಗೊಳ್ಳಿಲ್ಲ. ಆ ಲೇಡಿ ಅಲ್ಲೇ ಕೆಲಸದಲ್ಲಿದ್ದಾಳೆ. ಅವರಿಗೆ ಏನು ಗೊತ್ತಾ, ಇನ್ನೊಬ್ರು ಗಾಡಿ ತರಲಿ, ಇನ್ನು ಪೆಟ್ರೋಲ್ ಬದಲು ಡೀಸೆಲ್ ಹಾಕಲಿ, ಡೀಸೆಲ್ ಬದಲು ಪೆಟ್ರೋಲ್ ಹಾಕಲಿ, ಅವರಿಗೆ ಅದು ಮ್ಯಾಟ್ರೇ ಇಲ್ಲ. ಅವರಿಗೇನು ಇಲ್ಲಿ ಹಣ ಮಾಡುವಂಥ ವಿಷಯ. ಈ HP petrol pump, HP company ಇದರ ಬಗ್ಗೆ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಬೇಕು. ಇದು ಮೀಡಿಯಾದಲ್ಲಿ ನಾನು ಏನು ವಿಷಯ ಹೇಳ್ತಾ ಇದ್ದೇನೆ ಅಂದರೆ, ಇವರು ನೋಡಿ ಒಂದು 15 ದಿವಸಕ್ಕೆ ವಿಡಿಯೋ CCTV ಫುಟೇಜಲ್ಲಿ DVR ಅಲ್ಲಿ ಡಿಲೀಟ್ ಆಗಿದೆ ಅಂತ ಹೇಳ್ತಾರೆ. ಒಂದು ಅಷ್ಟು ದೊಡ್ಡ HP ಕಂಪನಿದು ಪೆಟ್ರೋಲ್ ಪಂಪು 15 ದಿವಸಕ್ಕೆ ಯಾವುದೇ ಕಾರಣಕ್ಕೂ ಮಂಗಳೂರಿನ ಜನತೆ ಸಾರ್ವಜನಿಕರಿಗೆ ಗೊತ್ತಾಗ್ತದೆ. ಯಾವುದೇ ಒಂದು ಸಣ್ಣ ಗೂಡಂಗಡಿಯಲ್ಲಿ ಕೂಡ ಕ್ಯಾಮರಾ ಇಟ್ಟರು ಅದು 3 ತಿಂಗಳು ಮಿನಿಮಮ್ 3 ತಿಂಗಳಾದರೂ ರೆಕಾರ್ಡ್ ಆಗ್ತದೆ. ಇದು 15 ದಿವಸಕ್ಕೆ ಡಿಲೀಟ್ ಆಗಿದೆ ಅಂತ ಇವರು ಹೇಳ್ತಾರೆ. ಯಾಕೆ ಪರ್ಪಸ್ಫುಲಿ ನಾವು ಮಾಡಿದ ಮಿಸ್ಟೇಕ್ ಅವರು ಸಿಕ್ಕಿ ಹಾಕ್ಕೊಳ್ಬಾರ್ದು ಹೇಳಿ DVR ಅಲ್ಲಿ ಡಿಲೀಟ್ ಆಗಿದೆ ಅಂತ ಹೇಳ್ತಾರೆ. ಒಬ್ಬ 3 ತಿಂಗಳಿಗೆ 6 ತಿಂಗಳಿಗೆ DVR record ಆಗಿ ಸೇವ್ ಆಗ್ತದೆ ಯಾವುದೇ ಒಂದು ಸಣ್ಣ ಗೂಡಂಗಡಿಯಲ್ಲಿ. ನೋಡಿ, ನಂದು ಕಾರು ಅಲ್ಲಿ ರಿಪೇರಿಗೆ ಇಟ್ಟಿದೆ ನೋಡಿ, ಕಾರ್ದ ಅವಸ್ಥೆ ನೋಡಿ. 9 ಲಕ್ಷದ ಕಾರ್ ಕಂಪ್ಲೀಟ್ ಸ್ಕ್ರ್ಯಾಪ್ ಆಗಿ ಇಂಜಿನ್ ಗಿಂಜಿನ್ ಶಾರ್ಟ್ ಆಗಿ ಬರ್ನ್ ಆಗಿದೆ. ಇಲ್ಲಿ 2.5 ಲಕ್ಷ ಕೊಡುವ ಬದಲು 30,000 ಕೊಟ್ಟು ನಾವಿನ್ನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇವರು ಕೊಡಲಿಲ್ಲದಿದ್ರೂ ತೊಂದರೆ ಇಲ್ಲ. ನಾನು ಆ್ಯಸ್ ಎ ಲೀಗಲಿ ಆಗಿ ಹೋಗುವಾಗ ನನಗೆ ಬೇಕಾದಂಥ ನನ್ನ ಅಡ್ವೊಕೇಟ್ ಕೇಳುವಾಗ CCTV footage ಕೊಡೋದಿಲ್ಲ. CCTV footage ಕೊಡೋದಿಲ್ಲ ಅಂತ ಹೇಳೋದಲ್ಲ, CCTV footage delete ಆಗಿದೆ ಅಂತೆ. ವಿದೌಟ್ ಅವರದ್ದು ಒಂದು ಪ್ರೆಸಿಡೆಂಟ ಸೆಕ್ರೆಟರಿಯ ವಿದೌಟ್ ಅವ್ರದ್ದು ಪರ್ಮಿಷನ್ ಇಲ್ಲದ ಅಲ್ಲಿ CCTV footage ಹೇಗೆ ಡಿಲೀಟ್ ಆಗ್ತದೆ? ನೀವು ಬೇಕಾದರೆ ಸಾರ್ವಜನಿಕರೇ ಬೇಕಾದರೆ ಆ HP petrol ಬಂಪಿಗೆ ಹೋಗಿ ಮಾತಾಡ್ಬೋದು, ಈ ಥರ ಒಬ್ಬ ವ್ಯಕ್ತಿಗೆ ಘಟನೆ ನಡೆದಿದೆ, ನಿಮ್ಮದು 15 ದಿವಸದಲ್ಲಿ CCTV DVR delete ಆಗ್ತದೆ. ಅದೊಂದು ಸಣ್ಣ ಗೂಡಗಾಡಿಯಲ್ಲಿ ಹಾಕಿದ್ರು ಮಿನಿಮಮ್ 3 ತಿಂಗಳು ಇರ್ತದೆ. ಅಲ್ಲಿದ್ದ ಮ್ಯಾನೇಜರ್ ನನಗೆ ಖುದ್ದು ಹೇಳಿದ್ದಾರೆ CCTV footage delete ಆಗಿದೆ. ಸಾರ್ವಜನಿಕರು ನೀವೆಲ್ಲ ತಿಳ್ಕೊಳ್ಬೇಕಾದಂಥ ವಿಷಯ ಏನಿಲ್ಲಿ ನಡೀತದೆ, ಇವರು ಹಣ ಲೂಟಿ ಮಾಡುವ ಕೆಲಸ. ಇಲ್ಲಿ ಪ್ರೆಸಿಡೆಂಟ್ ಹತ್ರ ಮಾತಾಡಿದರೆ ಮ್ಯಾನೇಜರ್ ಹತ್ರ ಮಾತಾಡಿ ಹೇಳ್ತಾರೆ, ಮ್ಯಾನೇಜರ್ ಹತ್ರ ಮಾತಾಡಿದರೆ ಪ್ರೆಸಿಡೆಂಟ್ ಹತ್ರ ಮಾತಾಡಿ ಹೇಳ್ತಾರೆ. ಇವರಿಗೆ ಹಣ ಮಾಡುವ ಒಂದು ಏನು ಚಟ ಅಷ್ಟೇ, ಎಲ್ಲರೂ ತಿಳ್ಕೊಳ್ಬೇಕಾದಂಥ ವಿಷಯ.